ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈ ಒಂದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈ ಮೂವತ್ತೊಂದರವರೆಗೆ ನಿವೃತ್ತರಾಗಿರುವಂತಹ ಸರ್ಕಾರಿ ನೌಕರರು ಆರ್ಥಿಕ ನಷ್ಟವನ್ನು ಹೊಂದುತ್ತಿದ್ದು, ನಿವೃತ್ತ ನೌಕರರಿಗೆ ಆಗಿರುವಂತಹ ನಷ್ಟವನ್ನು ಸರ್ಕಾರಕ್ಕೆ ತಿಳಿಸುವಂತಹ ದೃಷ್ಟಿಯಿಂದ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಕರ್ನಾಟಕ ರಾಜ್ಯ ಶಿಕ್ಷಣ ಸಂಸ್ಥೆಗಳ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಷಣ್ಮುಖಪ್ಪ ತಿಳಿಸಿದರು. davanagere ನಗರದ ಗುರುಭವನದಲ್ಲಿ ಹಮ್ಮಿಕೊಂಡಿದ್ದಂತಹ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಭೆಯಲ್ಲಿ ಮಾತನಾಡಿದ ಅವರು, ಸರ್ಕಾರವು ಬಿಡುಗಡೆ ಮಾಡಿರುವಂತಹ ಏಳನೇ ವೇತನ ಆಯೋಗವನ್ನು ಜುಲೈ ಒಂದು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಜುಲೈ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಿವೃತ್ತರಾಗಿರುವಂತಹ ಎಲ್ಲ ಇಲಾಖೆಯ ಅಧಿಕಾರಿಗಳು, ನೌಕರರು, ಅನುದಾನಿತ ಶಾಲಾ ಕಾಲೇಜುಗಳ ನೌಕರರು, ನಿಗಮ ಮಂಡಳಿಗಳ ನೌಕರರು ಹಾಗೂ ವಿಶ್ವವಿದ್ಯಾನಿಲಯದ ಬೋಧಕೇತರ ಸಿಬ್ಬಂದಿ ವರ್ಗದವರಿಗೂ ನೀಡಬೇಕು. ಇಲ್ಲದಿದ್ದರೆ ಹೋರಾಟ ಮಾಡಲಾಗುವುದು ಎಂದು ಸಭೆಯಲ್ಲಿ ಚರ್ಚಿಸಲಾಯಿತು.
ಇರ್ತಕ್ಕಂಥ ಡಿ ಸಿ ಆರ್ ಜಿಗೆ ಇರ್ಬೋದು ಆಗಿರ್ಬೋದು, ಕಮ್ಯುಟೇಷನ್ ಆಗಿರ್ಬೋದು, ಇ ಎಲ್ ಎನ್ಕ್ಯಾಶ್ಮೆಂಟ್ ಆಗಿರ್ಬೋದು, ಇದನ್ನ ಲೆಕ್ಕಾಚಾರ ಮಾಡದೆ ಕಾಲ್ಪನಿಕ ವೇತನ ಅಂತಕ್ಕಂಥ ಕಾಲ್ಪನಿಕವಾಗಿ ಅದನ್ನು ಪರಿಗಣಿಸ್ಬಿಟ್ಟು ಯಾವುದೇ ರೀತಿಯಿಂದ ಹಣಕಾಸನ್ನು ಕೊಡ್ತಾ ಇರ್ತಕ್ಕಂಥದ್ದನ್ನು ವಿರೋಧಿಸ್ತಕ್ಕಂಥದ್ದು ಮೊದಲನೇ ಕರ್ತವ್ಯ ನಮ್ಮದು. ನಮಗೆ ಅದನ್ನು ಪರಿಗಣಿಸಲೇಬೇಕು. ಯಾಕೆ ಅಂತ ಹೇಳಿದ್ರೆ, ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ siddaramaiah ನವರು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ರಾಜ್ಯದ ಹಣಕಾಸು ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ನಾಲ್ಕನೇ ವೇತನ ಆಯೋಗ ಜಾರಿ ಆಯಿತು. ಆ ಸಂದರ್ಭದಲ್ಲಿ ಆರ್ಥಿಕ ಖಾತೆಯನ್ನು ಹೊಂದಿರತಕ್ಕಂಥ siddaramaiah ನವರು ಅಂದಿನ ನಿವೃತ್ತ ನೌಕರರಿಗೆ ಏನು ಇದೇ ರೀತಿ ಸಮಸ್ಯೆ ಆಗಿತ್ತು ಅಂದ್ರೆ ಅವ್ರು ಏನು ನಿವೃತ್ತಿ ಹೊಂದಿದ ದಿನಾಂಕಗಳನ್ನು ಪರಿಗಣಿಸ್ಬಿಟ್ಟು ಆ ಲೆಕ್ಕಾಚಾರವನ್ನ D C R G, commutation ಮತ್ತು ಇ ಎಲ್ ಎನ್ಕ್ಯಾಶ್ಮೆಂಟ್ಗೆ ಕೊಟ್ಟಿರ್ತಕ್ಕಂಥ ವ್ಯಕ್ತಿನೂ ಅವರೇ ಆಗಿದ್ದಾರೆ. ಇವತ್ತಿನ ಈ ಸಂದರ್ಭದಲ್ಲಿ ಈ ನಿರ್ಧಾರವನ್ನು ತಗೊಳೋದಕ್ಕೆ ಯಾರು ಅವರಿಗೆ ಗೈಡ್ ಮಾಡಿದ್ರು, ತಿಳಿಸಿದ್ರು ಅಂತಕ್ಕಂಥದ್ದು ಈ ವೇದಿಕೆಯಲ್ಲಿ ನಾವು ಚರ್ಚೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಯಾವುದೇ ಕಾರಣಕ್ಕೂ ನಾವು ಕೇಳ್ತಾ ಇರ್ತಕ್ಕಂಥ ದುಡ್ಡು ನಾವು ಮಾಡಿರ್ತಕ್ಕಂಥ ಕೆಲಸದ ಕೂಲಿನೇ ವಿನಃ ಸರ್ಕಾರದಿಂದ ಒಂದು ನಯಾ ಪೈಸವನ್ನು ನಾವು ಕೇಳ್ತಾ ಇಲ್ಲ. ನಾವು ನಮ್ಮ ಜೀವನದ ಯೌವನಾವಸ್ಥೆಯಲ್ಲಿ ಕಳೆದ ಮೂವತ್ತು ನಲವತ್ತು ವರ್ಷಗಳ ಕಾಲ ನಮ್ಮ ಮನೆ, ನಮ್ಮ ಕುಟುಂಬ, ನಮ್ಮ ಮಕ್ಕಳ ರಕ್ಷಣೆಯನ್ನು ನೋಡ್ದೇನೆ ಸರ್ಕಾರದ ಕೆಲಸವನ್ನು ನಾವು ಮಾಡಿದೀವಿ ಅಂತಂದು ಎದೆ ತಟ್ಟಿ ಹೇಳ್ಕೊಳ್ತಕ್ಕಂಥ ಶಕ್ತಿ ನಮ್ಮಲ್ಲಿದೆ. ಆ ನಿಟ್ಟಿನಲ್ಲಿ ನಾನು ಈ ವೇದಿಕೆ ಮುಖಾಂತರ ಮಾನ್ಯ siddaramaiah ನವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅವರ ಸಚಿವ ಸಂಪುಟದ ಸದಸ್ಯರಿಗೆ ನಾನು ಒತ್ತಾಯ ಮಾಡ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೂ ನಾವು ನಮ್ಮ D C R G, commutation ಮತ್ತು ಇ ಎಲ್ ಸರೆಂಡರನ್ನ ಬಿಡಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಪ್ರಾಣನಾದ್ರೂ ಒತ್ತೆ ಇಟ್ಟಾದ್ರೂ ಇದನ್ನು ಕೊಡ್ತೇವೆ. ಇದು ನಮಗೋಸ್ಕರ ಅಲ್ಲ ಸ್ನೇಹಿತರೆ. ಈಗೇನು ನೀವು ನಿವೃತ್ತಿ ಅಂಚಿನಲ್ಲಿರ್ತಕ್ಕಂಥವ್ರಾಗಿರ್ಬೋದು, ಈಗ ಮುಂದೆ ನಿವೃತ್ತಿ ಆಗತಕ್ಕಂಥವ್ರಾಗಿರ್ಬೋದು, ಅವರಿಗೆ ಇದು ನಾವು ಹೋರಾಟ ಮಾಡ್ತಾ ಇರೋದು ನಮಗೆಲ್ಲ. ಇದು ನೆನಪಿರ್ಲಿ, ನಮಗೆ ಅನ್ಯಾಯ ಆಗಿರೋದು ಕೇವಲ ಹತ್ತು ಲಕ್ಷ ರೂಪಾಯಿ ಆಗಿರ್ಬೋದು ಅಷ್ಟೇ. ಇನ್ನು ಮುಂದೆ ಇನ್ನು ಐದು ವರ್ಷ ಬಿಟ್ಬಿಟ್ಟು ಏನಾದರೂ ವೇತನ ಸಮಿತಿಯನ್ನು ಮಾಡಿದಂಥ ಸಂದರ್ಭ.